ನಮಸ್ತೆ ಸ್ನೇಹಿತರೆ, ಇಂದಿನಿಂದ ಎರಡ್ ಸಾವಿರದ ಮೂವತ್ತೈದರವರೆಗೂ ಈ ಏಳು ರಾಶಿಯವರಿಗೆ ಗುರುಬಲ, ರಾಜಯೋಗ, ಭರ್ಜರಿ ದುಡ್ಡಿನ ಮಳೆ, ಶ್ರೀಕೃಷ್ಣನ ಕೃಪೆಯಿಂದಾಗಿ ನಿಮ್ಮ ಬಾಳು ಬಂಗಾರವಾಗಲಿದೆ. ಹಾಗಾದ್ರೆ ಆ ಅದೃಷ್ಟವಂತ ರಾಶಿಗಳು ಯಾವುವು, ಅವುಗಳಿಗೆ ಏನೆಲ್ಲ ಲಾಭ ಸಿಗುತ್ತೆ ನೋಡೋಣ. ಅದಕ್ಕಿಂತ ಮೊದಲು ನೀವು ಕೂಡ ಶ್ರೀಕೃಷ್ಣನ ಭಕ್ತರಾಗಿದ್ರೆ ಶ್ರೀಕೃಷ್ಣ ಪರಮಾತ್ಮನಿಗೆ ಭಕ್ತಿಯಿಂದ ಲೈಕ್ ಕೊಟ್ಟು
ಪ್ರತಿದಿನ ಭವಿಷ್ಯ ತಿಳಿಯಲು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಫಾಸ್ಟ್ ನೋಟಿಫಿಕೇಷನ್ಗೆ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿ.
ಈ ರಾಶಿಯವರಿಗೆ ಕಳೆದು ಹೋಗಿದ್ದಂತಹ ಅವಕಾಶಗಳು ಮತ್ತೆ ಮರಳಿ ಬರುವ ಸಾಧ್ಯತೆಗಳು ಈ ವರ್ಷದಲ್ಲಿ ಅಧಿಕವಾಗ್ತಿದೆ. ಇಂದಿನಿಂದ ಎರಡ್ ಸಾವಿರದ ಮೂವತ್ತೈದರವರೆಗೂ ಕೂಡ ಗುರುಬಲದ ಜೊತೆಗೆ ರಾಜಯೋಗ ಇರೋದ್ರಿಂದ ಭರ್ಜರಿ ದುಡ್ಡಿನ ಮಳೆಯೇ ಸುರಿಯುತ್ತೆ. ಈ ಏಳು ರಾಶಿಯವರಿಗೂ ಕೂಡ ಶ್ರೀಕೃಷ್ಣನ ಕೃಪಕಟಾಕ್ಷ ಬಾಳು ಬಂಗಾರವಾಗುತ್ತೆ ಅನ್ನುವಂತೆ ಮಾಡಲಾಗುತ್ತೆ. ಕಳೆದು ಹೋದ ಅವಕಾಶಗಳು ಕೂಡ ಮರಳಿ ಬರುವ ಸಾಧ್ಯತೆಗಳು ಹೆಚ್ಚಿಗೆ ಇದ್ದು ಈ ರಾಶಿಯವರು ಉದ್ಯೋಗ ಸ್ಥಾನದಲ್ಲಿ ಉತ್ಸಾಹದ ಅನುಭವವನ್ನ ಹೊಂದುತ್ತಾರೆ. ಅವಿವಾಹಿತ ಹುಡುಗರು ಯಾರಿರ್ತಾರೋ ಅವರಿಗೆ ವಿವಾಹ ಯೋಗ ಕೂಡಿ ಬಂದಿದ್ದು ಕಂಕಣ ಭಾಗ್ಯ ಗಟ್ಟಿಯಾಗುತ್ತೆ ಅಂತ ಹೇಳಬಹುದು. ವ್ಯಾಪಾರ ವ್ಯವಹಾರದ ಸಂಬಂಧ ತಿರುಗಾಟ ಅನ್ನೋದು ಹೆಚ್ಚಿಗೆ ಆಗುತ್ತೆ. ಹೀಗಾಗಿ ಸ್ವಲ್ಪ ಆಯಾಸ ಇರೋರಂತೆ ಕಾಣ್ತೀರಾ, ಆದ್ರೂ ಕೂಡ ಅದರಿಂದ ಆದಾಯ ಹೆಚ್ಚಿಗೆ ಇದೆ. ಉದ್ಯಮಗಳಲ್ಲಿ ಆದಾಯದ ವೃದ್ಧಿ ಆಗುತ್ತೆ. ವ್ಯಾಪಾರಿಗಳಿಗೆ ಅಧಿಕ ಲಾಭ ಅನ್ನೋದು ಸಿಗುತ್ತೆ. ಇನ್ನು ಈ ರಾಶಿಯವರಿಗೆ ಸಾಕಷ್ಟು ಗೃಹೋಪಯೋಗಿ ವಸ್ತುಗಳ ಖರೀದಿಯಲ್ಲಿ ಒಂದಷ್ಟು ಇಂಟ್ರೆಸ್ಟ್ ಅನ್ನೋದು ಇರುತ್ತೆ, ಅದು ಈಗ ಈಡೇರ್ತಾ ಹೋಗುತ್ತೆ. ಕುಟುಂಬದ ಹಿರಿಯ ವ್ಯಕ್ತಿಯ ಆಗಮನ ಮನೆಯಲ್ಲಿ ಸಂತಸವನ್ನ ಉಂಟು ಮಾಡುತ್ತೆ. ಉದ್ಯೋಗ ಉದ್ಯಮ ಕ್ಷೇತ್ರಗಳಲ್ಲಿ ಅನುಕೂಲ ವಾತಾವರಣ ಇರೋದ್ರ ಜೊತೆಗೆ ಕೃಷಿ ಭೂಮಿ ಖರೀದಿಗೆ ಮಾತುಕತೆಯನ್ನ ನಡೆಸ್ತಾ ಇದ್ರೆ ಎಲ್ಲ ಕ್ಷೇತ್ರಗಳು ಕೂಡ ಯಶಸ್ಸಿನ ಅನುಭವವನ್ನ ತಂದ್ಕೊಡ್ತದೆ. ಷೇರು ವ್ಯವಹಾರದಲ್ಲಿ ಉತ್ತಮ ಲಾಭ ಇರೋದ್ರ ಜೊತೆಗೆ ಇಲಾಖೆಗಳ ಸಾಕಾಲಿಕ ಸ್ಪಂದನದಿಂದ ಕಾರ್ಯಗಳು ಶೀಘ್ರವಾಗಿ ಮುಕ್ತಾಯಗೊಳ್ಳುತ್ತೆ. ಯಂತ್ರೋಪಕರಣದ ವ್ಯಾಪಾರಿಗಳಿಗೆ ಅತ್ಯಧಿಕ ಲಾಭ ಇದೆ. ಉದ್ಯೋಗ ಅರಸ್ತಿರೋರಿಗೆ ಉದ್ಯೋಗ ಸಿಗುವ ಸಾಧ್ಯತೆ ಇದ್ದು ಈ ರಾಶಿಯವರಿಗೆ, ಅದರಲ್ಲೂ ವಿದ್ಯಾರ್ಥಿಗಳಿಗೆ, ಅದರಲ್ಲೂ ಅಧ್ಯಯನಾಸಕ್ತರು ಯಾರಿರ್ತಾರೋ ಅವರ ವೃತ್ತಿಗೆ ಅನುಕೂಲಕರ ಸ್ಥಾನ ಇದಾಗಿದೆ ಅಂತ ಹೇಳಬಹುದು. ಪಾಲುದಾರಿಕೆ ವ್ಯವಹಾರದಲ್ಲಿ ಪಾರದರ್ಶಕತೆಯಿಂದ ಲಾಭ ಸಿಗುತ್ತೆ. ಇನ್ನು ಈ ರಾಶಿಯವರು ಲೇವಾದೇವಿದಾರರಾಗಿದ್ರೆ ಅತ್ಯಧಿಕ ಲಾಭವನ್ನ ಪಡೆದುಕೊಳ್ತಾರೆ. ಒಂದಕ್ಕಿಂತ ಹೆಚ್ಚು ಆದಾಯದ ಮೂಲಗಳು ತೆರೆದುಕೊಳ್ಳುತ್ತೆ. ಇನ್ನು ಈ ರಾಶಿಯವರಿಗೆ ವ್ಯವಹಾರ ಸಂಬಂಧ ಪ್ರಯಾಣದ ಅವಶ್ಯಕತೆ ಬರಬಹುದು. ಆದ್ರೆ ಪ್ರಯಾಣಕ್ಕೂ ಮುನ್ನ ಸ್ವಲ್ಪ ಎಚ್ಚರಿಕೆ ವಹಿಸೋದು ಒಳ್ಳೆಯದು. ದ್ರವರೂಪದ ವ್ಯಾಪಾರಿಗಳಿಗೆ ಶುಭ ಕಾಲ ಆಗಿದ್ದು ಗುರು ಹಿರಿಯರ ದರ್ಶನದಿಂದ ನಿಮ್ಗೆ ಲಾಭ ಆಗುತ್ತೆ. ಮಕ್ಕಳು ವಿದ್ಯಾಭ್ಯಾಸದ ಕಡೆ ಗಮನ ಹರಿಸೋದ್ರಿಂದ ಕುಟುಂಬದಲ್ಲಿ ಎಲ್ಲ ರೀತಿಯ ಸಂತಸಗಳು ಮನೆ ಮಾಡ್ತಾ ಹೋಗುತ್ತೆ ಅಂತ ಹೇಳಬಹುದು. ತಂದೆ ತಾಯಿಗೆ ಅಪಾರ ಕೀರ್ತಿಯನ್ನ ಮಕ್ಕಳು ತಂದುಕೊಡ್ತಾರೆ. ಇದರ ಜೊತೆಗೆ ಮನೆಯಲ್ಲಿ ಸಾಕಷ್ಟು ದುಡ್ಡಿನ ಸುರಿಮಳೆ ಆಗೋದ್ರ ಜೊತೆಗೆ ನಿಮ್ಮ ಬಾಳು ಬಂಗಾರವಾಗುತ್ತೆ. ಇಷ್ಟೆಲ್ಲ ಲಾಭ ಮತ್ತು ಅದೃಷ್ಟವನ್ನು ಪಡಿತಿರ್ತಕ್ಕಂಥ ಆ ಅದೃಷ್ಟವಂತ ರಾಶಿಗಳು ಯಾವುವು ಅಂತ ನೋಡೋದಾದ್ರೆ ತುಲಾ ರಾಶಿ, ಕನ್ಯಾ ರಾಶಿ, ವೃಷಭ ರಾಶಿ, ಮಿಥುನ ರಾಶಿ, ಮೇಷ ರಾಶಿ, ಮೀನ ರಾಶಿ, ವೃಶ್ಚಿಕ ರಾಶಿ, ಕೊನೆಯದಾಗಿ ಸಿಂಹ ರಾಶಿ. ಇವುಗಳಲ್ಲಿ ನಿಮ್ಮ ರಾಶಿ ಇದ್ದರೂ ಇಲ್ಲದಿದ್ದರೂ ಜೈ ಶ್ರೀಕೃಷ್ಣ ಅಂತ ಕಮೆಂಟ್ ಮಾಡಿ. ಧನ್ಯವಾದಗಳು.